ದಿನ ನಾನು ಹೆಂಡತಿ ದಗದಾತಳು, ನಾ ಎಲ್ಲಾರೇ ಹೊರಗೆ ತಿರ್ಗಾಡಿ ಬರ್ತಾನಲ್ಲ.
ಸರಿ, ಎಲ್ಲ ಹೊಂಟ್ರಿ? ಚಾ ಮಾಡ್ಕೊಂಬರೋರ್ಲಾ?
ಅಥವಾ ಚಾ ಮಾಡ್ಕೊಂಬರ್ತಾನ. ನಾ ಹೊರಗೆ ಅಟ್ಟ ಗನಸು, ಒಳಗೆ ಎಲ್ಲಿ ಗನಸ? ಹಾಂ, ಹ್ಞೂ ತುಗ, ಚಾ ಮಾಡ್ಕೊಂಬರ್ತಾನ. ಊರಾಗ ಹೋದ್ ಕ್ಯಾನ್ಸಲ, ಮತ್ತು ಸಂಜೆಕೊಂದು ಮಾರಿ ಶೆಡ್ದಾರಂಗೆ ಮಾಡ್ತಿಲ್ಲ ನೀನ.
ನೋಡಿ, ಊರಾನ ಹೆಂಗಸರೆಲ್ಲ ಉರ್ಕೋತಾರ, ಯಾಕಂದ್ರೆ ನಾನು ನನ್ನ ಗಂಡನ ಕಂಟ್ರೋಲ್ ಇಟ್ಕೊಂಡನು.
ಬಸ್ಸಪ್ಪ ಮಗ್ಗಲಕ ತರಬಾವ ಪೂಜಾರ, ನಾ ಗಾಡ್ಯಾಗ ಕುಂತರ ನನ್ನ ಮ್ಯಾಲ ನ್ಯಾದಾರ.
ವಾ, ಇದನ್ನೊಂದು ತಗೋ, ಒಳಗೊಂದು ಬಾಂಡೆ ಚಡ್ಡು ಹೋಗಿ ಹಸುನಂಗೆ ತಕೊಂಡ್ ಬರ್ಗೋಗ್. ಪ್ಲೀಸ್ ಹೋಗ್ರಿ ಮಾಮ, ಪ್ಲೀಸ್ ಪ್ಲೀಸ್ ಹೋಗಿ.
ತುಗ ಹೋಗ್ತಾನ, ಇದಾತ್ ನಂದು ಬರೀ. ಲಪಂಗರಾಜ ಹಾಡ ತಗದಲ್ಲ ಗಂಡಸರ ಪರಿಸ್ಥಿತಿ ತ. ಅಂತ ಪಾಪ ಕಟ್ಕೊಂಡು ನನ್ನ ಹೆಂಗಸನ ಪಡ್ಕೊಂಡ ಸರದಂಗ ದಗದ ಮಾಡಕೋತ ಹೋಗಬೇಕು ನಾನ. ಅಂಡೆ ಇಡ್ತಾನ.
ಬದ್ಮಾಸ್ ಹಡಿಸಿ ಮಕ್ಕಳ್ರೆ.
ನನ್ನ ಗಂಡ ಬಾಂಡೆ ತಗೊಂಬತ್ತ.
ಹಿಂಗೆ ರಮೇಶ ನನ್ನ ಮನಿ ಮಾರಾತಿ ತಗಾನಿ. ಐತಿ ಬ್ಯಾಳ್ ಬ್ಯಾಸರ ಆಗೈತಿ ನನ್ನ ಹೆಂಡ್ತಿ, ಅದು ಹಂಗೆ ಹೋಗ್ತೈತಿ. ನನ್ನ ಉಡಾಳ್ ದೋಸರ ತಕ ಹೋಗಿ ಬರ್ತಾನ ಪವ್ಯಾ ನಯಾ ಅಕ್ಬರಿ ತಕ.
ಆಯ್ತಾನ ಹೋತ್ ನಾನು ಇನ್ನು ಸಂಜೆ ಮಟ ಬರೋದಿಲ್ಲ, ನನ್ನ ಮನೆಗೆ ಬರೋದಿಲ್ಲ. ಅದು ಬಾಂಡೆ ತಗೊಂಡು ನನಗೆ ಹತ್ತ ಅವನು.
ನಮಸ್ಕಾರ ಸಾಕಾರ ಮಂದಿಗೆ.
ಹಾಂ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಅಣ್ಣ, ಒಂದು ಕಷ್ಟ ಐತಿ, ಐಡಿಯಾ ಕೊಡ್ತಿ ಅಂದ್ರೆ ನಿಂಗೆ ನಾ ಹೇಳ್ತಾನ.
ಹಾಂ, ಹೇಳ ಅದೇನ.
ನನ್ನ ಹೆಂಡ್ತಿ ದಗದ ಭಾಳ ಹತ್ತತ್ತಾಳ, ಅದಕ್ಕೊಂದು ಐಡಿಯಾ ಏನ್ರ ಹೇಳ.
ಹೇಳ್ತಂತ ದೇವ್ ದೇವನ್ ಥರ ಆ್ಯಕ್ಟ್ ಮಾಡ್ನಿ.
ಏನ್ ಆಗಂಗಿಲ್ಲ, ಎಂತ ಎಂತ ಹುಡುಗಿಯರಿಗೆ ನಾ ಮಾಡಿಬಿಟ್ಟನು. ಇರ್ಲಿ, ಬ್ಯಾರೇದ್ ಹೇಳ ನೀನ, ಬ್ಯಾರೇದ್ ಹೇಳ, ಬ್ಯಾರೇದ್ ಹೇಳ.
ಐತಿ ಇಲ್ರ ಮನಿಗೆ ನಡಿ.
ನಾ ಅದು ಏನು ಹೇಳು, ನಂಗೆ ಏನ್ರ ಗಂಡು ಮಗು ಇಟ್ಟ ಹುಟ್ಟಂದ್ರ ನಿಂದ ಹೆಸರು ಇಡ್ತಾನ.
ಹೇಳ್ತಾನ ಕೇಳ. ಮೊದಲು ಜೀಪಕ್ಕ.
ಹಾಕುಂತುಗ.
ಹೆಂಜ್ಗೂ ಹಿಂಗ ಮಾಡೀನಿ, ನೀ ಹೇಳ್ದಟ್ ಕೇಳ.
ಹಾ.
ನಾ ಮನಿಗೆ ಹೋಗು, ನೀನು ಹೆಂಡ್ತಿ ಚಾ ತಂದು ಕೊಡು ಅಂತಾಳ.
ಹಾ.
ಮನೆ ಹಾಕೊಂಡು ಒಟ್ಟ ಲೇಟ್ ಮಾಡಿ ಬಾ.
ಹಾ.
ಬರ ನಿಲ್ಲತ್ತ ಯಾಕೆ ನೋಡಾಕ ಬರ್ತಾಳ. ಈಗೆಲ್ಲ ಬಿಳಿ ಪೌಡ್ರ್ ಬಡ್ಕೊ, ಬಿಳಿ ಪೌಡ್ರ್ ಬಡ್ಕೊ.
ಪುಂಗೇಶ್ ಬಾಜು ಇರಾಗಿನ ಪುಂಗೇಶ್, ಬಾಜು ಇರಾಗಿನ ಪುಂಗೇಶ್ ಅಂತ ಕೇಳಂದ್ರೆ ಹಿಂಗೆ ಹೇಳ. ಆತುಗ ನೀ ಹೇಳ್ದಟ್ ಮಾಡ್ತಾನ, ನಿಂಗೆ ಪುಣ್ಯ ಹಾತ್ಲೆ. ಹೆಣ್ಣು ಮಗು ಹಿಡಿ, ನಾ ಗಂಡು ಮಗು ಹಿಡಿತಾನ. ತಗೋ, ನಾ ಗಂಡ ಹಿಡಿತಾನ. ಆತ ಟ್ರೈ ಮಾಡಿ ನೋಡ್ತಾನ. ಅವ ಏನ್ರ ಅಂಜ್ ಹೇತ್ಕೊಂಡಂದ್ರ ಓಕೆ, ನಾನಾಗ ಬರ್ತೈತೆ ತಾನ. ಹಾ, ನೀ ಸಾಕಾರ ಮಂದಿಗೆ.
ನಮಸ್ಕಾರ ನಮಸ್ಕಾರ.
ಪುಂಗೇಶ್. ನಾ ಪುಂಗೇಶ್, ನಿನ್ನ ರಕ್ತ ಕುಡಿತೀನಿ ಪುಂಗೇಶ್.
ಬದ್ಮಾಸ್ ಹಡಿಸಿ ಮಕ್ಕಳ್ರೆ.
ಹೋಗ್ರಿ ಪೆಲ್ಲ ತಕೋ, ಏನ್ ಮಾಡುದ?
ಸರ್ ಅನ್ಸ್ತಾರ, ಗಣಸರ್ ತಕೊ ಮಾಡಿದ್ವಿ, ಒಳಗೆ ರಾಡ ಹಾಕ್ತಾರ ಅವ್ರು.
ಅವ್ರು ನಂಗೆ ಗೊತ್ತಿರಕ್ಕಿಲ್ಲ. ನಾ ಹೋಗಿ ಹೋಗಿ ಗಂಡಸ್ರುನ್ ಮಾಡಿ, ನೀನು ಹೋಗಿ ಹೋಗಿ ನಾ ಹೆಂಗಸ್ರುನ್ ಮಾಡ್ಬೇಕಾ?
ನಾಚಿಕೆಡಿ ಅಡ್ಸಿ ಮಗ ನೀ.
ಹುಡ್ಗೋದು ಹೋತ್, ಬಾಂಡೆ ತಿಕ್ಕೋದು ಹೋತ್, ಒಗ್ಯಾನ ಒಯ್ಯೋದು ಹೋತ್, ಎಲ್ಲ ಹೋತ್ ಎಲ್ಲ ಹೋತ್, ಏ ಹೋಕ್, ಎಲ್ಲ ಹೋತ್ ಎಲ್ಲ ಹೋತ್, ಏ ಹೋತ್. ಚಾ ಮಾಡ್ಕೊಂಡ್ ಬರ್ತಾನ ತಗೋ.
ಆತ್ ತಗೋರು, ನಾ ರೀಲ್ಸ್ ಮಾಡಿ ಬ್ಯಾಸರಾಗೈತಿ, ಹೋಗ್ರಿ ಹೋಗ್ರಿ ಹೋರಿ, ಇರ್ಲಿ ಹೋಗ್ರಿ.
ವಾ, ಹೋಗ್ತಾನ.
ಯಾವಾಗ ಹೋಗೈತಿ ನೋಡ, ಇನ್ನಾರು ಬರುವ ನೋಡ್ಕೊಂಡ್ ಬರ್ತಾನಗಪ್ಪ, ಹೋಗಿ ನೋಡ್ಕೊಂಡ್ ಬರ್ತಾನ. ಹಂಗ ಕೂತಿರ್ಬೇಕದ ಇಲ್ಲೇ, ನೋಡ್ಕೊಂಡ್ ಬರ್ತಾನ. ಏ ರೀ, ಹಂಗ್ಯಾಕ್ ಕೂತಾರ? ನಂಗೆ ಅಂಜಿಕ್ ಬರೋದೈತ್ರಿ. ಏ, ಅಂಜಿಕ್ ಬರೋದೈತಿ, ಈ ಕಡೆ ಹೊಳ್ರಿ, ಅಂಜಿಕ್ ಬರೋದೈತ್ರಿ.
ಬಾಜೂರ್ ಆ್ಯಂಡ್ ಪುಂಗೇಶ್.
ಹಿಂಗ್ಯಾಕ್ ಮಾಡತ್ತೀರಿ ನೀವು? ಚಾನ ಮಾಡ್ಕೊಂಡ್ ಬರ್ತಾನ ಹೋಗ್ರಿ ರೀ. ಹಿಂಗ್ಯಾಕ್ ಮಾಡತ್ತೀರಿ? ಅಂಜಿಕ್ ಬರೋದು.
ನಿನ್ನ ಗಂಡನ ಕೈಯಾಗ ಚಾ ಮಾಡಿಸ್ತಿ ಪುಂಗೇಶ್. ಬರ್ತಾನ ಹೋಗ್ಲಾ, ನೀ ಯಾಕೆ ತ್ರಾಸ್ ತಗೋತಿ? ಹೋಗ್ಲಾ. ಗಂಡನ ಕೈಯಾಗ ಚಾ ಮಾಡಿಸ್ತಿ, ಹೋಗ ನೀ ಮಾಡೋ, ಇಲ್ಲಕ ನಿನ್ ರಕ್ತ ಕೊಡ್ತಾನ. ಚಾ ಮಾಡುವ, ನಿನ್ನ ಗಂಡದಾಗ ಚಾ ಮಾಡಿಸ್ಬೇಡ, ನೀನ ಚಾ ಮಾಡುವ, ನೀನ ಚಾ ಮಾಡವ. ಇಲ್ದಕ್ಕ ಇಲ್ದಕ್ಕ ನಿನ್ನ ತುಂಡು ತುಂಡು ಮಾಡಿ ಇಕ್ತಾನ ಬಾಜೂರನ್ ಪುಂಗೇಶ್. ಮಾಡ್ಕೊಂಡ್ ಬರ್ತಾನ ಹೋಗ್ಲಾ, ನೀ ಯಾಕೆ ತ್ರಾಸ್ ತಗೋತಿ? ಹೋಗ್ಲಾ, ಇರ್ಲಿ ಹೋಗ. ಚಾ ಮಾಡ್ಕೊಂಬರಾಕ ಹೊಂಟ ಹಂಗ ಹೇಳ, ಮಾಡ್ಬಾರ್ತ ಹೇಳ ಹಂಗ.
ಹಿಂಗ್ಯಾಕ್ ಮಾಡಿದಿರಿ ನೀವು? ಹೋಗ್ರಿ ನೀವು, ರಾಜ ನಂಗೆ ಸಾಕ್ತಾನ, ಹೋಗ್ರಿ ನೀವು. ನಂಗೆ ಅಂಜಿಕ್ ಬರೈತಿ, ಹಿಂಗ್ಯಾಕ್ ಮಾಡಿದಿರಿ?
ಚಾ ಮಾಡ್ಕೊಂಡ್ ಬರ್ತಾನ, 6 ದಿವಸ ಆತ್, ನಾನೇ ಮಾಡ್ಕೊಂಡ್ ಬರ್ತೀನಿ, ನೀರು ಹೋಗ, ನಾನೇ ಮಾಡ್ಕೊಂಡ್ ಬರ್ತಾನ ಹೋಗ.
ಎಲ್ಲಿ ಬೇಡ ಬರ್ರಿ ನೀವು, ನಡ್ರಿ, ನಾ ಮಾಡ್ತೇನೆ, ನೀವು ನಡ್ರಿ. ಬೇಡ ನಡ್ರಿ, ನೀವು ಹೊರಗೆ ನಡ್ರಿ, ನಾ ಮಾಡ್ತೇನಲ್ಲ.
ನಾನು ಹ್ಯಾಂಗ್ ತನ್ ಕಂಟ್ರೋಲ್ನಾಗ ಬಂದಳ. ಯಾ.
ಅಂಜಿಕ್ ಬರೈತಾಗ.
ಪಾ ಐಡಿಯಾ ಬರ್ಬರ ಆತಲ್ಪ.
ನಿಮ್ಮ ಆಶೀರ್ವಾದದಿಂದ ಬರೋಬ್ಬರಿ ಆಗೈತಿ. ಈ ಹೇ ತೆಗ್ದೆ ಎಲ್ಲ ಮಾಡೈತೆ, ಅಂಜಿ ಹೇತ್ಕೊಂಡೈತೆ ಅದ, ಅಂಜಿ ಎತ್ಕೊಂಡೈ ಸುದ್ದ.
ಟ್ರಯಲ್ ಮಾಡು, ಹೆಂಗ್ ಮಾಡ್ತೀನಿ ನೋಡ್ನು. ಅಣ್ಣ ಅಂಜಿನಿ ನಾಯ್ಕ ಅನ್ಸೋದ್ಲ ಬಿಡ್ತಾಳ ಏನ? ಅಪ್ಪ, ಏನು ಜೀವ ಹೋಗಿ ಬಂದಂಗ ಆತ್ಲ.
ನಾನು ಹ್ಯಾಂತಿ ಟ್ರಯಲ್ ಮಾಡಿ ನೋಡಿ ತೋರಿಸ್ತಾನ.
ಅವನ ಕೈಪಲ್ ತರಕ್ ಹೊಂಟನ್ರಿ, ಲಗುಟ್ ಬರ್ತನ್ರಿ.
ಹೆಂಗಿಟ್ಟ ನಂಜಿಕೆ ಕಾಡಕ್ಕೆ ಈಗ ನಾ ಸುಖವಾಗಿದ್ದಾನ, ಸುಖವಾಗಿದ್ದಾನ, ಸುಖವಾಗಿದ್ದಾನ.
ಸರ್ಪ್ರೈಸ್! ನಂಗೆ ಅಂಜಿಕ್ ಬರೋದೈತ್ರಿ. ನಿಮಗೆ ಕಾಫಿ ಬೇಕಾ, ಇಲ್ಲ ಕೂಟಿ ಬೇಕಾ, ಇಲ್ಲ ಟೀ ಬೇಕಾ? ಟೀ ಬೇಕಾ, ಕಾಫಿ?
ಕಾಪಿ ಬೇಕು ನಂಗ.
ತಗೋ ಮಗನ.
ಅನ್ನ ಬಿಡ್ತಿ ಪುಂಗೇಶ್.
ನಾ ಪೊಂಗೇಶೋ ಏನ ಮಂಗೇಶೋ ನಡೆ ಆಯ್ತ ನಮ್ಮ ಕಡೆ ಎಲ್ಲ ಕೆಲ್ಸಕೊಂಡು ಹೊರಗೆ ನಿಂತ.
ಗೊತ್ತಾತೋ, ನನ್ನ ಗಂಟಿ ಬಾರಿಸ್ತಾಳೇನ.
ಅಪ್ಪ, ನಾನು ಹಿಡಿತಾನೇನ.
ನಿನ್ನ ಸಿಗಿಸಿ ಲಡ್ ಪಡ್ ಲಡ್ ಪಡ್ ಪಟಾಕಿ ಸಾರಿಸಿ ನಾ ಮೊದಲು ನಾ ಇಲ್ಲೇ ಇರ್ತಲ್ಲ, ನಾ ಇಲ್ಲಿ ಹೋಗ ಮೊದಲು ಇವನ್ ಹಿಡ್ಕೊ ಹಾಕ್ತಿಕಿನ.
ಹೋಗ ಹೋಗ, ನಮ್ಮ ಯಜಮಾನ್ರ ಬಾರಿ ತಗೋ.